ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣದ ದಿನದ ಪ್ರಯುಕ್ತ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷ ತಹಶೀಲ್ದಾರ್ ಶರತ್‌ಕುಮಾರ್ ಅವರ ನೇತೃತ್ವದಲ್ಲಿ ಶಾಸಕ ಎಚ್ ಸಿ ಬಾಲಕೃಷ್ಣ, ಇ ಒ ಜಯಪಾಲ್, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಪುರಸಭಾ ಸದಸ್ಯಗಳು, ಗ್ಯಾರಂಟಿ ಯೋಜನೆಗಳ ತಾಲೂಕು ಅಧ್ಯಕ್ಷ ಕಲ್ಕೆರೆ ಶಿವಣ್ಣ, ಮಾಡಬಾಳ್ ಜಯರಾಮ್, ವನಜ, ದೊಡ್ಡಯ್ಯ ಹಾಗೂ ಇನ್ನೂ ಅನೇಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ. ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ. ನೀರಿಗಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನೀರಿಗಾಚೆ ಮೋಡದಾಚೆ ಮೊಳಗಿದಂತ ಘೋಷವೇ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ. ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ, ಬಾಳಿನಲ್ಲಿ ಕಂಡುಕೊಂಡೆ ಹೋರಾಟದ ದಾರಿಯ. ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು, ಕರೆದು ಕರೆದು ತೋರಿಸಿದೆ ಮಹಾಮನೆಯ ಬಿರುಕನು. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ. ಛಾತಿಯನ್ನು ಊದಿ ಬಿಡಲು ಲಕ್ಷ ಲಕ್ಷ ಜನರನ್ನು, ಜಾತಿಯನ್ನು ಊದು ಬಿಡಲು ಲಕ್ಷ ಲಕ್ಷ ಜನರನ್ನು, ಕಟ್ಟಿಗೆಯ ರಂಗಕ್ಕಿಳಿದ ಸ್ವಾಭಿಮಾನ ಸಮುದ್ರ, ಕಟ್ಟಿಗೆಯ ರಂಗಕ್ಕಿಳಿದ ಸ್ವಾಭಿಮಾನ ಸಮುದ್ರ. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ, ಆಕಾಶದ ಅಗಲಕ್ಕೂ ನಿಂತ ಹಾಲವೇ. ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ, ಮಹಾರಾಷ್ಟ್ರದ ಮಣ್ಣಿನಲ್ಲಿ ಮೂಡಿ ಬಂದ ಗುಡುಗು ಸಿಡಿಲೇ.
ಮಳೆಯನೇಕೆ ತಾರಲಿಲ್ಲ ಮಿಂಚು ಮಾಯೆ ಹಷ್ಟೆಯ, ಮಳೆಯನೇಕೆ ತಾರಲಿಲ್ಲ ಮಿಂಚು ಮಾಯ ಹಟ್ಟೆಯ, ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ, ಆಕಾಶದಾಗಲಕ್ಕೂ ನಿಂತ ಹಾಲವೇ, ಆಕಾಶದಾಗಲಕ್ಕೂ ನಿಂತ ಹಾಲವೇ.
ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಲ್ಲಿ ಜನಿಸಿದಂಥ ಮಧ್ಯಪ್ರದೇಶದ ಮೌ ಎಂಬಲ್ಲಿ ಹುಟ್ಟುತ್ತಾರೆ ಅವರು. ಆ ಹುಟ್ಟಿ ಮತ್ತು ಮಹಾರಾಷ್ಟ್ರಕ್ಕೆ ಬಂದು ಅವರ ಬಾಲ್ಯದ ಜೀವನವನ್ನು ಎಲ್ಫಿನ್ಸ್ಟನ್ ಶಾಲೆಯಲ್ಲಿ ಪ್ರಾರಂಭಿಸ್ತಾರೆ ಬಾಲ್ಯದ ಶಿಕ್ಷಣ. ಅವತ್ತು ನಮ್ಮಂಗೆ ನಿಮ್ಮಂಗೆ ಈ ದೇಶದಲ್ಲಿ ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಲಿಲ್ಲ, ಒಬ್ಬರನ್ನೊಬ್ಬರು ಮುಟ್ಕೊಂಡಿರಲಿಲ್ಲ, ಒಬ್ಬರನ್ನೊಬ್ಬರನ್ನು ಹೆಚ್ಚಿಯಾಗಿ ಆತ್ಮೀಯವಾಗಿ ಶೋಷಿತ ತಳಮಟ್ಟ ಎಲ್ಲೋ ಇರಬೇಕಾಗಿತ್ತು. ಇವತ್ತು ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಅಷ್ಟು ಶೋಷಿತ ನೀವು ನೋಡಿದ್ರೆ ಅಲ್ಲಿ ಕಾಣ್ತಾರೆ ಅಷ್ಟೇ, ಬದಲಾವಣೆ ಆಗ್ತಾ ಇದೆ. ಅದಕ್ಕೆಲ್ಲ ಕಾರಣ ನಮ್ಮ ಬಾಬಾ ಸಾಹೇಬರು ಬರೆದಂಥ ಒಂದು ಪವಿತ್ರವಾದ ದೇಶಕ್ಕೆ ಪವಿತ್ರವಾದ ಗ್ರಂಥ ಏನಪ್ಪ ಅಂದ್ರೆ ಅದು ನಮ್ಮ ಸಂವಿಧಾನ. ಆ ಮಟ್ಟಕ್ಕೆ ಬರಬೇಕಾದ್ರೆ ಅವರು ಲಾ ಬಾಂಬೆಯ ರೆಸಿಡೆನ್ಸಿ ಇಂದ ಅವರು ನಾಮಿನೇಟ್ ಆಗ್ತಾರೆ. ಈ ಒಂದು ಸಂವಿಧಾನ ಬರಲಿಕ್ಕೆ ರಾಜ್ಯಸಭಾ ಸದಸ್ಯರಾಗಿ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಅವರು ಸುಮಾರು ಎರಡು ಮುಕ್ಕಾಲು ವರ್ಷಗಳ ಕಾಲ ಒಂದು ಸಂವಿಧಾನ ಬರಲಿಕ್ಕೆ ಕರಡು ಸಮಿತಿಯ ಅಧ್ಯಕ್ಷನಾದಾಗ ಅನೇಕ ಉಪಸಮಿತಿಗಳು ಕೂಡ ಈ ರಾಜ್ಯದಲ್ಲಿ ದೇಶದಲ್ಲಿರ್ತವೆ. ಆ ನಿಜಲಿಂಗಪ್ಪನವರು ಕೂಡ ಇದೇ ಇದೇ ಉಪಸಮಿತಿಯಲ್ಲಿರ್ತಾರೆ. ಅವ್ರು ಯಾರು ಕೂಡ ಕೆಲವರು ಕಾಯಿಲೆ ಬಿದ್ದು, ಕೆಲವರು ಹೋಗೋದೇ ಇಲ್ಲ, ಕೆಲವರು ಸತ್ತೋಗ್ತಾರೆ, ಕೆಲವು ಹೊರದೇಶದ ಒಬ್ಬ ಸದಸ್ಯ ಸತ್ತೋಗ್ತಾರೆ. ಇಡೀ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಧಾರ್ಮಿಕ ಭಾವನೆಗಳು, ರಾಜಕೀಯ ಕ್ಷೇತ್ರಗಳು ಮತ್ತು ಪ್ರಜಾಪ್ರಭುತ್ವದಲ್ಲಿ ಏನೇನು ವ್ಯವಸ್ಥೆಗಳು ಬೇಕು ಅನ್ನೋದನ್ನು ಕ್ರೋಢೀಕರಿಸಿ ಒಂದು ಸುಂದರವಾದ ಅಚ್ಚುಕಟ್ಟಾದ ಸಂವಿಧಾನವನ್ನು ಬರ್ಕೊಟ್ಟವ್ರು ಅಂತಂದರೆ ನಾವು ಅವ್ರಿಗೆ ಎಷ್ಟು ಸಲ್ಯೂಟ್ ಹೊಡೆದ್ರು ಸಾಲದು. ಆದರೆ ನಮ್ಮ ಪಕ್ಕದ ದೇಶವಾದ ಪಾಕಿಸ್ತಾನಕ್ಕೆ ಹೊರದೇಶದವರು ಅಲ್ಲಿನ ಸಂವಿಧಾನ ಬರೀತಾರೆ. ಶ್ರೀಲಂಕಾ ಕೂಡ ಸಂವಿಧಾನ ಬರ್ಕೊಟ್ಟವರು ಅಲ್ಲಿನ ದೇಶದ ಅಲ್ಲ. ಆದರೆ ಅಲ್ಲಿನ ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಗತಿಗಳು ನೋಡಿದ್ರೆ ಅಲ್ಲಿನ ಪ್ರಧಾನಿಗಳನ್ನ ಓಡಿಸ್ಕೊಂಡೋಗಿ ಕೊಲೆ ಮಾಡುವ ಮಟ್ಟಕ್ಕೆಗಳಿಗೂ ನಾವು ನೋಡಿದ್ದೀವಿ. ಆ ದೇಶದ ಅರಾಜಕತೆ, ರಾಜಕೀಯ ಪರಿಸ್ಥಿತಿ ನೋಡಿದಾಗ ನಮಗೆ ಈ ದೇಶದಲ್ಲಿ ನಮ್ಮ ಸಂವಿಧಾನ ನಮ್ಮೆಲ್ಲರನ್ನೂ ಕೂಡ ಒಗ್ಗೂಡಿಸಿದೆ. ಎಲ್ಲ ಭ್ರಾತೃತ್ವ ಪ್ರಾಮಾಣಿಕವಾಗಿ ನಾವೆಲ್ಲ ಈ ದೇಶದ ಸತ್ಪ್ರಜೆಗಳು, ದೇಶದ ಐಕ್ಯತೆ ಇರಬೇಕು ಅನ್ನೋದನ್ನ ಈ ಯಾವುದೇ ಜಾತಿ ಧರ್ಮಗಳನ್ನ ಪರಿವಾ ಸಮನಾಗಿ ನೋಡ್ತಕ್ಕಂಥ ಒಂದು ಇದಿದೆ ಅಂತಂತಂದ್ರೆ ಅಚ್ಚುಕಟ್ಟಾದ ಅಂತ ಅಂತಂದ್ರೆ, ನಾವು ರಾಮಾಯಣ ಮಹಾಭಾರತಕ್ಕೆ ಹೋದ್ರೆ ಅಲ್ಲಿ ಪುರಾಣಗಳಲ್ಲಿ ಮಹಿಳೆಯರನ್ನ ಸುಡ್ತಾರೆ, ಮಹಿಳೆಯರಿಗೆ ಅವಮಾನ ಮಾಡ್ತಾರೆ, ಕಾಡಿಗೆ ಓಡಿಸ್ತಾರೆ ಪ್ರೆಗ್ನೆಂಟ್ ನಮ್ಮ ಸೀತೆಯನ್ನು. ಆದರೆ ನಂತರ ದಿನಗಳಲ್ಲಿ ನಾವು ಸತಿಸಹಗಮನ ಪದ್ಧತಿಯನ್ನು ನಾವು ಓದಿದ್ದೀವಿ. ಇತಿಹಾಸ ಓದಬೇಕಾದ್ರೆ ಸತಿಸಹಗಮನ ಪದ್ಧತಿಯನ್ನು ನೋಡಿದ್ದೀವಿ. ಗಂಡ ಸತ್ತರೆ ದೇಶದಲ್ಲಿ ಮಹಿಳೆಯರು ಉಳಿಬಾರದು, ಅವಳು ಕೂಡ ಆ ಬೆಂಕಿಗೆ ಹಾಕಿ ಸತ್ತೋಗ್ಬೇಕಾಯ್ತು. ಅದು ಇವತ್ತು ಏನಾದರೂ ಮಹಿಳೆಯರಿಗೆ ಸಮಾನ ಸಿಕ್ಕದೆ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಸಮಾನತೆ ಸಿಕ್ಕಿದೆ ಅಂತಂದರೆ ಬಾಬಾ ಸಾಹೇಬ್ರವರ ಸಂವಿಧಾನದ ಕೊಡುಗೆ. ನಾವೆಲ್ಲರೂ ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇವತ್ತು ಮಹಿಳೆಯರು ಮುಕ್ತವಾಗಿ ಹೋರಾಟ ಮಾಡ್ಬೋದು, ನಿಂತ್ಕೋಬೋದು, ರಾಜಕೀಯವಾಗಿ ಎಲ್ಲ ಮಾಡ್ಬೋದು. ಉದಾಹರಣೆಗೆ ಈ ದೇಶವನ್ನು ಆಳಿದಂಥ ಪ್ರಥಮ ಮಹಿಳೆ, ಉಕ್ಕಿನ ಮಹಿಳೆ, ಪ್ರಧಾನಮಂತ್ರಿ ಸಹ ನಮ್ಮ ಇಂದಿರಾ ಗಾಂಧಿ ಇಂದಿರಾಜಿಯವರು.
ಮತ್ತೆ ಇಲ್ಲಿ ಅವನಿಗೋಸ್ಕರ ಬಂದಿರೋದು. ಇವತ್ತು ಇಲ್ಲಿ ಬಾಲಣ್ಣ ಬರ್ಬೇಕು ಜನ ಬಂದಿರೋದು. ಬಾಲಣ್ಣ ಬರ್ಬೇಕಾದ್ರೆ ನಾವೇ ಒಂದು ನಾಲ್ಕೈದು ಜನ ಕೂತ್ಕೊಂಡು ಕಾಲಲ್ಲಿ ಕೂತ್ಕೊಂಡು ಮಾಡ್ಬೇಕಾಗಿತ್ತು ಕಥೆನ. ಇದೇ ಸಿಸ್ಟಮ್ಸು. ಅಂದ್ರೆ ಅಂಬೇಡ್ಕರ್ ಏನು ಒಳ್ಳೇದು ಮಾಡಿಲ್ವಾ? ಅವ್ರ ಸಿದ್ಧಾಂತ ತತ್ವ ಇಲ್ವಾ? ಸಂವಿಧಾನ ಸಂವಿಧಾನ ಅಂತ ಬಡ್ಕೊತಾ ಇದೀವಿ. ಏನ್ ಸಂವಿಧಾನ? ಸಂವಿಧಾನದಲ್ಲೇ ಕಾಲದಲ್ಲಿ ಕಾರಣ ಹೇಳ್ತಾರೆ ಬಣ್ಣ ವರ್ಷಕ್ಕೆ ಅಂತ. ಇದನ್ನು ಇವತ್ತು ಲಾಸ್ಟ್ ಭಾಷಣ ಇದೆ ಈ ಅಂಬೇಡ್ಕರ್ ಭವನದಲ್ಲಿ. ನೆಕ್ಸ್ಟ್ ಇನ್ನೊಂದ್ಸಲ ಕಾರ್ಯಕ್ರಮ ಆಗಲ್ಲ, ಯಾಕಂದ್ರೆ ಅಂಬೇಡ್ಕರ್ ಭವನ ಇರೋದೇ ಈಗ ಬೇರೆ ಕಡೆ ಕಟ್ತಾರೆ ಬಾಲಣ್ಣ, ಒಳ್ಳೇದೇ. ಆದರೆ S C P S T P ದುಡ್ಡನ್ನ ಏನ್ ಖರ್ಚಾಯ್ತು, ಏನ್ ಮಾಡಿದ್ರಿ, ಏನಾರು ಹೋಯ್ತು ಅಂತ ನಾವು ಇಲ್ಲಿವರೆಗೂ ಕೇಳಿದ್ವ ಮುಖಂಡರುಗಳು? ಎಸ್ ಸಿ ಪಿ ದುಡ್ಡು ಏನ್ ಖರ್ಚು ಮಾಡ್ತಾ ಇದ್ದೀರಿ ನೀವು? ಎಷ್ಟು ಜನ ಹುಡುಗರಿಗೆ ವಿದ್ಯಾವಂತರಿಗೆ ಪುಸ್ತಕ ಕೊಡ್ತಾ ಇದ್ದೀರಿ, ಲ್ಯಾಪ್ಟಾಪ್ ಕೊಡ್ತಾ ಇದ್ದೀರಿ, ಪೆನ್ ಕೊಟ್ಟಿದ್ದೀರಿ, ಪೆನ್ಸಿಲ್ ಕೊಟ್ಟಿದ್ದೀರಿ ಅಂತ ಕೇಳ್ತಾ ಇದ್ದೀವಿ ನಾವು. ಹೇಳ್ತಾ ಇಲ್ಲ, ತಪ್ಪಲ್ವಾ? ಇದೊಂದು ಅರ್ಥ ನಮ್ದು. ನಮ್ಮ ಲೀಡರ್ಗಳಾಗ ನಾವು ಸುಮ್ಮನೆ ಮನೆ ಕೂತ್ಕೊಂಡು ಹೋಲಿಕೆ ಹೋಲ ಹೋಲಿಕೆ ನಮ್ಮ ನೋಡಿ ಹೊಂದಾಣಿಕೆ ಆಗ್ಬಾರ್ದು, ಆಗ್ಬೇಕು, ಒಳ್ಳೇದಕ್ಕೆ ಆಗ್ಬೇಕು. ಸಿಕ್ಕಲ್ಲ ಹೊಂದಾಣಿಕೆ ಆಗಂಗಿಲ್ಲ. ಯಾವುದೇ ಅವರು ಸಿದ್ದರಾಮಯ್ಯನವರಾದ್ರೂ ಸರಿ ಹೊಂದಾಣಿಕೆ ಆಗಂಗಿಲ್ಲ. ಕ್ವಶನ್ ಮಾಡೋದು ಇರಬೇಕು, ಟೀಕೆ ಟಿಪ್ಪಣಿ ಮಾಡೋದು ಇರಬೇಕು. ಅವಾಗೇನೆ ನಾವು ಏನೋ ಮಾಡಿ ಸಾಧನೆ ಮಾಡೋಕ್ಕಾಗೋದು ನಮ್ಮ ತಾಲೂಕಿನಾಗ ಅಂತ ಹೇಳ್ತಾ, ದಯಮಾಡಿ ಇವತ್ತು ಅಂಬೇಡ್ಕರ್ ಭವನ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಹಾಕೊಂಡು ಭವನ ಕಟ್ಟಿಸ್ಬೇಕು. ಈ ಥರ ಎಲ್ಲ ಕಟ್ಟೋದು ಬೇಡ. ಇದು ಬಿದ್ದೋಗಿದ್ದಾಗ ಇಷ್ಟು ದಿನ ಇತ್ತಲ್ಲ, ಇದೇ ಒಂದು ಅದೃಷ್ಟ ನಮ್ದು. ಯಾಕಂದ್ರೆ ಇದು ಹಾಕಿದ್ರೆ ಎಮ್ಸನ್ ಅದೆಂತದು ಇದು ಮರಳು ಮಿಕ್ಸ್ ಮಾಡ್ತಾರಲ್ಲ, ಅದನ್ನ ಹಾಕಿರೋದು. ಕಟ್ಟೋಕೆ ಜನ ಬರ್ಬೇಕೇಟ ಕಟ್ಕೋಬೇಕು. ಜಾಗ ಕೊಡ್ಸೋರು ಬಾಲಣ್ಣವರು. ಸೀತಾರಾಮ್ ಇಲ್ಲ ಇವತ್ತು, ಸೀತಾರಾಮ್ ಅಧ್ಯಕ್ಷ ಆಗಿದ್ದಾಗ ತಗೊಂಡ್ವಿ, ಅದ್ಭುತ ಆಯ್ತು, ಒಳ್ಳೆ ಜಾಗನೇ. ಅದೆಲ್ಲ ಬಹಳ ಫೈಟ್ ಮಾಡಿ ತಗೊಂಡ್ವಿ, ತಗೊಂಡು ಆದ್ರೆ ಇವತ್ತು ಬಾಲಣ್ಣ ಬೇರೆ ಕಡೆ ಕಟ್ತೀನಿ ಅಂತ ಹೇಳಿದ್ರೆ ಬಹಳ ಚೆನ್ನಾಗಿ ಕಟ್ಟಲಿ ಅಂಬೇಡ್ಕರ್ ಭವನ, ಬಟ್ ಅದು ಎಸ್ ಸಿ ಎಸ್ ಟಿಗೆ ಇರಬಾರ್ದು, ಎಲ್ಲ ಕಮ್ಯುನಿಟಿಗಳು ಇರಬೇಕು,
ಎಲ್ಲ ಕಾರ್ಯಕ್ರಮ ಇಲ್ಲೇ ಮಾಡ್ತೀವಿ, ಬರೀ ಎಸ್ ಎಸ್ ಸಿ ಕಾರ್ಯಕ್ರಮ ಮಾಡ್ತೀವಿ.
ಎಲ್ಲ ಕಾರ್ಯಕ್ರಮ ಮಾಡಬೇಕು. ಬಟ್ ಅಂಬೇಡ್ಕರ್ನ ಮತ್ತೆ ಜಗಜೀವನರಾಮ್ನ ಒಂದು ಬ್ರ್ಯಾಂಡ್ನ ಮಾಡಬಾರ್ದು ಅಂತ ಹೇಳ್ತಾ.
ಹಸ್ತಗತವಾದಂತಹ ದಿವಸ ಇದು. ಪರಿವಾರ ಪರಿ ನಿರ್ವಾಣ ದಿವಸ. ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕು ಪ್ರತಿಯೊಬ್ಬ ಪ್ರಜೆಗೂ ಅಂತಕ್ಕಂಥ ಒಂದು ಸಂವಿಧಾನವನ್ನ ಅತ್ಯಂತ ದೊಡ್ಡ ದೇಶ ಇದು, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ದೇಶ ಇದು. ಎಲ್ಲ ಜನಾಂಗದ ಅನೇಕ ಭಾಷೆಯನ್ನ ಒಳಗೊಂಡಿರ್ತಕ್ಕಂಥ ದೇಶ, ವಿಭಿನ್ನವಾದಂಥ ದೇಶ. ಇಂಥ ದೇಶಕ್ಕೆ ನಮಗೆ ಯಾವ ರೀತಿ ಬದುಕಬೇಕು ಅಂತಕ್ಕಂಥ ಒಂದು.
ಸಂವಿಧಾನವನ್ನು ಕೊಟ್ಟಂಥದ್ದು. ಈಗ ನಮ್ಮ ದೊಡ್ಡಯ್ಯನವರು ಕೂಡ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಚಾರಗಳನ್ನು ಹೇಳಿದರು. ನಾವು ನಿಜವಾಗ್ಲೂ ಕೂಡ ಅಂಬೇಡ್ಕರ್ ಅವರನ್ನ ಅನುಸರಿಸ್ತಾ ಇಲ್ಲ ಅಂತಕ್ಕಂಥ ವಿಚಾರ ಚರ್ಚೆ ಮಾಡೋದು. ಅವರು ಬೌದ್ಧ ಧರ್ಮಕ್ಕೆ ಸೇರಿದ್ರು, ನಾವ್ಯಾರು ಕೂಡ ಬೌದ್ಧ ಧರ್ಮಕ್ಕೆ ಹೋಗಲಿಲ್ಲ. ಅವರು ಒಂದು ಪಕ್ಷವನ್ನ, ರಾಜಕೀಯ ಪಕ್ಷವನ್ನ ಹುಟ್ಟಾಕಿದ್ರು, ಯಾರು ಕೂಡ ರಾಜಕೀಯ ಪಕ್ಷಕ್ಕೆ ಸೇರ್ಪಡೆ ಆಗಿಲ್ಲ. ಆದ್ರೆ ಸುಮ್ಮನೆ ಏನೋ ನಾವು ಕಾಟಾಚಾರಕ್ಕೋಸ್ಕರ ಅಂಬೇಡ್ಕರ್ ಅವರನ್ನು ನೆನೆಸ್ಕೊಳ್ಬೇಕಂತ ಸ್ಥಿತಿಯನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ದೊಡ್ಡಯ್ಯನವರು ಹೇಳಿದ್ರು. ಸತ್ಯ, ಅಂಬೇಡ್ಕರ್ ಅವರು ಹಿಂದೂ ಧರ್ಮದ ಬಗ್ಗೆ ಮನನೊಂದು ಈ ಧರ್ಮದಿಂದ ಆ ಧರ್ಮೀಯರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಿ ಈ ಧರ್ಮದಲ್ಲಿ ನಮಗೆ ಗೌರವ ಸಿಗೋದಿಲ್ಲ ಅಂತ ಹೇಳಿ ಬೌದ್ಧ ಧರ್ಮಕ್ಕೆ ಅವರ ಕಡೆಗಾಲದಲ್ಲಿ ಬೌದ್ಧ ಧರ್ಮವನ್ನು ಸೇರಿರ್ತಕ್ಕಂಥದ್ದನ್ನು ಕೂಡ ನಾವು ಮನಗೊಂಡಿದ್ದೇವೆ. ಆದರೆ ಇಲ್ಲಿ ಅಂಬೇಡ್ಕರ್ ಅವರು ಓದಂತ ಬೌದ್ಧ ಧರ್ಮ ಮತ್ತು ಅವರು ಕಟ್ಟಂತ ಪಕ್ಷ ನನ್ನ ವೈಯಕ್ತಿಕವಾಗಿ ಅಷ್ಟು ಪ್ರಾಮುಖ್ಯತೆಯನ್ನ ಪಡೆಯೋದಿಲ್ಲ. ಆದರೆ ಅವರು ಬಿಟ್ಟೋದಂತ ತತ್ವ ಸಿದ್ಧಾಂತವನ್ನು ನಾವು ಮೈಗೂಡಿಸ್ಕೋಬೇಕು. ಅವರು ಯಾವ ಧ್ಯೇಯ ದೇಶವನ್ನು ಇಟ್ಕೊಂಡು ಸಂವಿಧಾನವನ್ನ ರಚನೆ ಮಾಡಿದ್ರು, ಪ್ರತಿಯೊಬ್ಬರು ಕೂಡ ಈ ದೇಶದ ಪ್ರಧಾನಿಯನ್ನ, ಈ ದೇಶದ ರಾಜ್ಯಪಾಲರನ್ನ, ಈ ದೇಶದ ಆಡಳಿತ ನಡೆಸ್ತಕ್ಕಂಥವ್ರನ್ನ ಅವ್ರನ್ನ ಆಯ್ಕೆ ಮಾಡತಕ್ಕಂಥ ಶಕ್ತಿ ಪ್ರತಿಯೊಬ್ಬರು ಇರಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿ ತನ್ಮುಖಾಂತರ ಕಟ್ಟಕಡೆ ಮನುಷ್ಯರಿಗೂ ಕೂಡ ನೆಮ್ಮದಿಯಾದಂತಹ ಜೀವನ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಅವರು ಸಂವಿಧಾನವನ್ನ ಕೊಟ್ಟಿರ್ತಾರೆ. ನಾವು ಅದನ್ನ ಆಲೋಚನೆಯನ್ನ ಮಾಡಬೇಕು. ಅವರು ಕೊಟ್ಟಂತ ಸಂವಿಧಾನ ಯಥಾವತ್ತಾಗಿ ನಾವು ಅದನ್ನ ನಡೆಸ್ಕೊಂಡು ಹೋಗ್ತಾ ಇದೀವಾ ಇಲ್ವಾ, ಇವತ್ತು ಎಲ್ಲರೂ ಕೂಡ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತಕ್ಕಂಥ ಆಲೋಚನೆ ಮತ್ತು ವಿಚಾರಗಳನ್ನ ನಾವು ಈ ಸಂದರ್ಭದಲ್ಲಿ ಚರ್ಚೆ ಮಾಡಬೇಕು. ನಮ್ಮ ದುರಂತ ಅಂದ್ರೆ ಸ್ವತಂತ್ರ ಬಂದು ಈಗಾಗಲೇ ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಮುಗಿದಿದೆ. ಆದ್ರೂ ಕೂಡ ಇನ್ನು ನಾವು ಸ್ಮಶಾನಗಳನ್ನ ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ. ಸ್ಮಶಾನಗಳಿಗೆ ಇವತ್ತು ಕೂಡ ಜಗಳ ಆಡ್ತಾ ಇರ್ತಕ್ಕಂಥದ್ದು, ಗಲಾಟೆ ಮಾಡ್ತಾ ಇರ್ತಕ್ಕಂಥದ್ದು, ಕೂಗಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಸತ್ತಾಗ ನೆಮ್ಮದಿ ಇರತಕ್ಕಂಥ ವಾತಾವರಣವನ್ನು ನಾವು ಇನ್ನೂ ಕೂಡ ಸರಿಪಡಿಸಲಿಕ್ಕೆ ಆಗಿಲ್ಲ. ಇದನ್ನ ನಾವು ಆಲೋಚನೆ ಮಾಡಬೇಕು. ಅವ್ರು ಕೊಟ್ಟಂತ ಸಂವಿಧಾನ ಯಾತಕ್ಕೋಸ್ಕರ? ಹುಟ್ಟಿಂದ ಸಾಯೋವರೆಗೂ ಕೂಡ ಮನುಷ್ಯ ತನ್ನದೇ ಆದಂತಹ ರೀತಿಯಲ್ಲಿ ಈ ಸಮಾಜಮುಖಿಯಾಗಿ ಬದುಕಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಬದುಕಬೇಕಾದ್ರೂ ಕೂಡ ನೋವಿನಲ್ಲೇ ಬದುಕತಕ್ಕಂಥದ್ದು, ಹುಟ್ಟಬೇಕಾದ್ರೂ ಕೂಡ ನೋವಿನಲ್ಲೇ ಹುಟ್ಟತಕ್ಕಂಥದ್ದು, ಸತ್ತಮೇಲೂ ಕೂಡ ನೋವಿನಲ್ಲೇ ಸಾಯ್ತಕ್ಕಂಥ ಈ ವಾತಾವರಣವನ್ನ ದೂರ ಮಾಡಬೇಕು. ಆವಾಗ ನಾವು ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ, ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಿದಂತೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಸರಿ ಇಲ್ಲ ಅಂತಕ್ಕಂಥ ವಿಚಾರ ಕೂಡ ಒಂದು ಕಾರ್ಯಕ್ರಮವನ್ನು ತಹಶೀಲ್ದಾರ್ ಮತ್ತು ಇ ಅವರು ಜವಾಬ್ದಾರಿಯುತವಾಗಿ ಮುಂದೆ ಯಾವುದೇ ಕಾರಣಕ್ಕೆ ಯಾವುದೇ ಅಡೆತಡೆ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಎಲ್ಲರೂ ಬರಬೇಕು. ಆ ರೀತಿ ನಾವು ಜವಾಬ್ದಾರಿ ತಗೋಬೇಕು. ಏನೋ ಕಾರಣಾಂತರಕ್ಕೆ ಕಾರ್ಯಕ್ರಮಗಳು ಆಗ್ತಕ್ಕಂಥದ್ದಲ್ಲ. ನಾವು ಯಾರಿಗೆ ಗೌರವವನ್ನು ಕೊಡಬೇಕು ಆ ಗೌರವವನ್ನು ನಾವು ಸರಿಯಾದ ರೀತಿಯಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಜವಾಬ್ದಾರಿಯಾಗಿ ನಡ್ಕೋಬೇಕು. ಮತ್ತೆ ಈ ತುಳಿತಕ್ಕೆ ಒಳಗಾದಂಥ ಸಮಾಜ ಮುಖ್ಯವಾಗಿ ಇರ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ. ನಾವೆಲ್ಲರೂ ಕೂಡ ಆ ಜವಾಬ್ದಾರಿಯನ್ನು ಹೊರಬೇಕು. ನಮ್ಮನ್ನು ಏನು ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ದಾರೆ, ತಾವೇನು ಸಂವಿಧಾನ ಪ್ರಕಾರ ಅಧಿಕಾರಿಗಳಾಗಿದ್ದಾರೆ, ಈ ಎಲ್ಲರೂ ಕೂಡ ಸೇರಿ ಒಂದು ಉತ್ತಮವಾದಂತಹ ಸಮಾಜವನ್ನು ನಿರ್ಮಾಣ ಮಾಡಿದಾಗ ಮಾತ್ರ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಲಿಕ್ಕೆ ಆಗ್ತದೆ. ಅದನ್ನ ಪ್ರಾಮಾಣಿಕವಾದಂತಹ ಪ್ರಯತ್ನ ಆಗಬೇಕು. ಎಪ್ಪತ್ತೈದು ವರ್ಷ ಆಗಿದೆ, ಇಲ್ಲ ಎಷ್ಟೋ ಕಾಲೋನಿಗಳಲ್ಲಿ ಕುಡಿಯೋದಿಲ್ಲ, ಎಷ್ಟೋ ಬಡವರಿಗೆ ಸೈಟ್ ಕೊಡೋಕ್ಕಾಗಿಲ್ಲ. ನಾವು ಇದರ ಪ್ರಯತ್ನ ನಡೀತಾ ಇಲ್ಲ. ನಾವು ಸೈಟ್ ಕೊಡಬೇಕು ಬಡವರಿಗೆ, ಏನ್ ನಡೀತದೆ ಪ್ರಯತ್ನ? ನಾವು ಹೇಳಿದ್ರೆ ಓಟ್ ಮಾಡ್ತೀರ, ನಾವು ಹೇಳಿದ್ರೆ ಓಟ್ ಮಾಡ್ತೀರ. ಇಂಥ ಒಂದು ಪರಿಸ್ಥಿತಿಯನ್ನು ದೂರ ಮಾಡಬೇಕು. ಪ್ರತಿಯೊಬ್ಬರು ಕೂಡ ತನ್ನದೇ ಆದಂತಹ ಜಾಗವನ್ನ ಹೊಂದ್ಕೊಂಡು ಹೊಂದಬೇಕು. ಆ ರೀತಿಯಲ್ಲಿ ನಾವು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗ್ತದೆ. ಆ ಕೆಲಸ ಕಾರ್ಯ ಮಾಡಿದಾಗ ಸಂವಿಧಾನಕ್ಕೆ ಮತ್ತೆ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಕ್ಕೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿವಸಗಳಲ್ಲಿ ನಿಮ್ಮ ಸಲಹೆ ಸೂಚನೆಗಳನ್ನು ಕೂಡ ಕೊಡಿ. ನಿಮ್ಮವರೇ ಅಧ್ಯಕ್ಷ ಮಾಡಿದ್ವಿ. ಇವತ್ತು ಸಲಹಾ ಸಮಿತಿ ಅಧ್ಯಕ್ಷರು ಇವತ್ತು ನಿಮ್ಮವರೇ ಮಾಡಿದ್ವಿ. ಅವರು ಸಲಹೆ ಸೂಚನೆಗಳು ತಗೋಬೇಕು. ಇದನ್ನ ಜವಾಬ್ದಾರಿ ಅವರು ನಡೆಸಬೇಕು. ಇಲ್ಲಿ ನಿಂತ್ಕೊಂಡು ಪ್ರಾಮಾಣಿಕವಾಗಿ ಎಲ್ಲರೂ ಕೂಡ ಸಂಘಟನೆ ಮಾಡಿಕೊಂಡು ಯಾವ್ಯಾವ ರೀತಿ ಜವಾಬ್ದಾರಿ ಹೊರಬೇಕು, ಏನ್ ಮಾಡ್ಬೇಕು ಕಾರ್ಯಕ್ರಮ ಅಂತ ಹೇಳಿ ಅವ್ರು ಜವಾಬ್ದಾರಿ ತಗೊಂಡು ಹೋದ್ರೆ ಸ್ವಲ್ಪ ಇಲ್ಲಿ ಕಷ್ಟ ಆಗ್ತದೆ. ಅದರಿಂದ ದಯಮಾಡಿ ನಮ್ಮೆಲ್ಲರ ಹೊಣೆಗಾರಿಕೆ ಅದರ ಜವಾಬ್ದಾರಿ ಬಗ್ಗೆ ಪೂರೈಸೋಣ. ಮುಂದಿನ ದಿವಸದಲ್ಲಿ ಅವರ ಆ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಪ್ರತಿಯೊಬ್ಬರು ಕೂಡ ನೆಮ್ಮದಿಯಿಂದ ಜೀವನ ಮಾಡತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋಣ. ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡೋಣ. ಕಾಟಾಚಾರದ ಪ್ರಯತ್ನ ಬೇಡ, ಕೂಟಾಣಿಕೆ ಪ್ರಯತ್ನ ಬೇಡ. ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಇರಲಿ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ನಮ್ಮೆಲ್ಲರಿಗೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.